ಸಂಬಂಧದ ಸುಖಕ್ಕಾಗಿ. ಯಾಕಂದ್ರೆ ಹೆಣ್ಣು ಅನ್ನೋದು ಬಿಟ್ಟು ಬಿಡದೆ ಸೆಳೆಯುವ ಮಾದಕತೆಯ ಮೋಹ. ಇವತ್ತು ನಾವು ಹೇಳೋದಕ್ಕೊಟ್ಟಿರೋದು ಇಂಥದ್ದೇ ಒಂದು ಕ್ರೈಮ್ ಕಹಾನಿಯನ್ನ. ಆ ಕಹಾನಿಯ ಮೊದಲ ಪುಟ ತೆರ್ಕೊಳ್ಳೋದು ಹೆಣ್ಣೊಬ್ಬಳ ಸಾವಿನಿಂದ. ಮೊನ್ನೆ ಮೇ ಐದನೇ ತಾರೀಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಸಮೀಪದ ಕರೇನಹಳ್ಳಿ ಅನ್ನೋ ಗ್ರಾಮದಲ್ಲಿ ಕಲ್ಪನಾ ಅನ್ನೋ ಗೃಹಿಣಿಯೊಬ್ಳು ಸಾವಿನ ಮನೆ ಕದ ತಟ್ಟಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಬಿಟ್ಟಿದ್ಲು. ತನ್ನದೇ ಮನೆಯಲ್ಲಿ ಆಕೆ ನೇಣು ಬಿಗಿದುಕೊಂಡು ಬದುಕಿನ ಪುಟಕ್ಕೆ ಫುಲ್ ಸ್ಟಾಪ್ ಇಟ್ಟೋಗಿದ್ಲು. ಸ್ಥಳದಲ್ಲಿ ಮಹಜರು ನಡೆಸಿದ್ದ ದೊಡ್ಡಬಳ್ಳಾಪುರ ಪೊಲೀಸರು ಶವವನ್ನ ಶವಗಾರಕ್ಕೆ ತಲುಪಿಸಿ ಮುಂದಿನ ಕ್ರಮಕ್ಕೆ ಮುಂದಾಗಿದ್ರು. ವೀಕ್ಷಕರೇ, ಕಲ್ಪನಾ ಅನ್ನೋ ಗೃಹಿಣಿಯ ಆತ್ಮಹತ್ಯೆ ಸದ್ಯಕ್ಕೆ ಇಲ್ಲೇ ಹೋಲ್ಡ್ನಲ್ಲಿಟ್ಟು ಮತ್ತೊಂದು ಸ್ಟೋರಿಗೆ ಹೋಗೋಣ. ಬಟ್ ಮತ್ತೆ ಲಿಂಕ್ ತಗೊಂಡು ವಾಪಸ್ ಕಲ್ಪನಾಳ ಸೂಸೈಡ್ ಸ್ಟೋರಿಗೆ ನಿಮ್ಮನ್ನ ಕರ್ಕೊಂಡು ಬರ್ತೀವಿ. ಅಂದ ಹಾಗೆ ಆ ಸ್ಟೋರಿ ಸ್ಟಾರ್ಟ್ ಆಗೋದು ಅದೊಂದು ನೀಲಗಿರಿ ಕಾಡಲ್ಲಿ ಬೀಡು ಬಿಟ್ಟ ಪೊಲೀಸರಿಂದ. ಮೊನ್ನೆ ಮೇ ಎರಡನೇ ತಾರೀಕು ನಾರಸಿಂಹನಹಳ್ಳಿ ಫಾರೆಸ್ಟ್ ಏರಿಯಾದಲ್ಲಿ ಸುತ್ತಾಡ್ತಿದ್ದ ಫಾರೆಸ್ಟ್ ಗಾರ್ಡ್ಗೆ ಅದೊಂದು ದೃಶ್ಯ ಕಂಡಿತ್ತು. ಅದನ್ನ ಕಂಡ ಆ ಫಾರೆಸ್ಟ್ ಗಾರ್ಡ್ ಕ್ಷಣ ಮಾತ್ರ ಆಲೋಚಿಸದೆ ಕೂಡಲೇ ತನ್ನ ಹಿರಿಯ ಅಧಿಕಾರಿಗೆ ಮತ್ತು ಪೊಲೀಸರಿಗೆ ಫೋನ್ ಮಾಡಿದ್ದ. ಆ ಸುದ್ದಿ ಕೇಳಿದ್ದ Doddaballapura rural police station inspector Sadiq Pasha jeep ಹತ್ತಿ ಹೊರಟಿದ್ದು ಅದೇ ನಾರಸಿಂಹನ ಹಳ್ಳಿ ಫಾರೆಸ್ಟ್ ಏರಿಯಾಗೆ. ಅದು ಮಠ ಮಠ ಮಧ್ಯಾಹ್ನದ ಬಿಸಿಲಿನ ಸಮಯ. ಫಾರೆಸ್ಟ್ ಗಾರ್ಡ್ ಕೊಟ್ಟ ಸುದ್ದಿಯನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಅಂಡ್ ಟೀಮ್ಗೆ ಅಲ್ಲಿ ಕಂಡಿದ್ದು ಶವವಲ್ಲ, ಅಸ್ಥಿ ಪಂಜರವೂ ಅಲ್ಲ, ಬದಲಾಗಿ ಒಂದು ಅರೆಬರೆ ಬೆಂದ ತಲೆಬುರುಡೆ, ನಾಲ್ಕು ಮೂಳೆಗಳ ಗೂಡು.
ಹೌದು, ಮುಖವೇ ಇಲ್ಲದ ತಲೆಬುರುಡೆ. ಆ ಶವದಲ್ಲಿ ಮಾಂಸವೇ ಮಾಯವಾಗಿತ್ತು. ಸಣ್ಣ ಪುಟ್ಟ ಮೂಳೆಗಳೂ ಕಾಣ್ತಿರ್ಲಿಲ್ಲ. ಎರಡು ಕೈ ಕಾಲುಗಳ ಮೂಳೆಗಳಷ್ಟೇ ಇತ್ತು. ಮೇಲ್ನೋಟಕ್ಕೆ ಆ ಶವಕ್ಕೆ ಯಾರೋ ಯಾವುದೋ ಕಾರಣಕ್ಕೆ ಬೆಂಕಿ ಇಟ್ಟು ಸುಟ್ಟಾಕಿದ್ದ ಹಾಗೆ ಕಂಡಿತ್ತು. ಆನಂತರ ಕಾಡಲ್ಲಿ ನಾಯಿನೋ ನರಿನೋ ಚಿರತೆನೋ ಗಿದ್ದ ಬದ್ದ ಮಾಂಸವನ್ನೆಲ್ಲ ತಿಂದು ತೇಗಿ ಹೋದಂತೆ ಕಾಣ್ತಾ ಇತ್ತು. ಪೊಲೀಸರಿಗೆ ಅದೊಂದು ಕೊಲೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಸ್ಥಳದಲ್ಲಿ ಸೂಕ್ಷ್ಮವಾಗಿ ಪರಿಶೀಲನೆ ನಡೆಸಿ ಒಂದಿಷ್ಟು ಸಾಕ್ಷ್ಯಗಳನ್ನ, ಪಳೆಯುಳಿಕೆಗಳನ್ನ ಸಂಗ್ರಹಿಸಿದ್ದ ಖಾಕಿ ಟೀಮ್ ಎಫ್ಎಸ್ಎಲ್ ಟೆಸ್ಟ್ಗೆ ಆ ಕಳೆಬರವನ್ನ ಕಳಿಸಿದ್ರು. ಅಂದ ಹಾಗೆ ನಾರಸಿಂಹನಹಳ್ಳಿ ಅರಣ್ಯದಲ್ಲಿ ಪತ್ತೆಯಾಗಿದ್ದ ಆ ಕಳೆಬರ ಒಂದು ಹೆಣ್ಣಿನದ್ದಾಗಿತ್ತು. ಯಾಕಂದ್ರೆ ಆ ಕಳೆಬರದ ಕಾಲಲ್ಲಿ ಬೆಂಕಿಗೆ ಸಿಗದೆ ಉಳಿದುಕೊಂಡಿದ್ದ ಬೆಳ್ಳಿ ಕಾಲುಂಗುರ, ಕಾಲ್ಗೆಜ್ಜೆ, ಕಿವಿಯೋಲೆ.
ಸೊ ನಾವು ಪ್ರಕರಣ ದಾಖಲು ಮಾಡಿಕೊಂಡು ನಮಗೆ ಒಂದು ದೊಡ್ಡ ಸವಾಲಾಗಿತ್ತು. ಯಾಕಂದ್ರೆ ಸತ್ತ ವ್ಯಕ್ತಿಯ ಮುಖ ಪರಿಚಯ, ಮುಖ ಗುರುತು ಯಾವುದೇ ಇರಲಿಲ್ಲ. ಸ್ಥಳದಲ್ಲಿ ನಮಗೆ ದೊರ ದೊರೆತದ್ ಸುಟ್ಟ ಸ್ಥಿತಿಯಲ್ಲಿ ದೊರೆತಂಥದ್ದು ಚಪ್ಪಲಿ ಮತ್ತೆ ಅರ್ಧಂಬರ್ಧ ಬಟ್ಟೆ, ಅದನ್ನು ಸ್ವಲ್ಪ ಬರದ ಬಟ್ಟೆಯ ತುಂಡುಗಳು, ಅನಂತರ ಕಾಲಲ್ಲಿರುವಂಥ ಗೆಜ್ಜೆ, ಕಾಲು ಬೆಳ್ಳಿ ಚೈನು, ಮತ್ತೆ ಕಾಲುಂಗುರ, ಒಂದು ಕಾಲ್ದು ಕಾಲುಂಗುರ, ಒಂದು ಸ್ಪೂನು, ಈ ತರ ಸುಮಾರು ವಸ್ತುಗಳು ಸಿಗ್ತವೆ ನಮಗೆ. ಒಂದು ಬೆಂಕಿ ಪೊಟ್ಟಣ, ಇವೆಲ್ಲ ಸಿಕ್ಕಿದಾಗ ನಮಗೆ ಇದು ಬಹಳ ದೊಡ್ಡ ಸವಾಲಾಗ್ತದೆ. ಇದನ್ನ ಯಾರು ಮಾಡಿದ್ರು, ಏನು ಉದ್ದೇಶಕ್ಕೆ ಮಾಡಿದ್ರು, ಹೇಗೆ ಆಯ್ತು ಕೊಲೆ ಅಂತ.
ಯಾರವಳು? ಯಾರ ಹೆಣ್ಣುಮಗಳು? ಅವಳನ್ನ ಕೊಂದಿದ್ದ ಹಂತಕರು ಯಾರು? ಕೊಲೆಗೆ ಕಾರಣವೇನು? ಕೊಂದು ಸಾಕ್ಷಿ ನಾಶ ಮಾಡೋದಕ್ಕಂತಲೇ ಬೆಂಕಿ ಇಟ್ಟು ಸುಟ್ಟಿದ್ರು ಕೊಲೆಗಾರರು ಅನ್ನೋದನ್ನ ಪತ್ತೆ ಹಚ್ಚೋದು ಪೊಲೀಸರಿಗೆ ಸವಾಲಾಗಿತ್ತು. ಅಷ್ಟೊತ್ತಿಗಾಗ್ಲೇ ಅದೊಂದು ಸಂಶಯ ಕಣ್ಣ ಮುಂದೆ ಹಾದು ಹೋದಂತಾಗಿತ್ತು. ನೋಡೇ ಬಿಡೋಣ ಅಂತ ತಾವು ಸುಳಿವು ಪತ್ತೆಗಾಗಿ ಸಂಗ್ರಹಿಸಿಟ್ಟಿದ್ದ ಆ ಕಿವಿಯೋಲೆ ಮತ್ತು ಬೆಳ್ಳಿ ಕಾಲ್ಗಜ್ಜೆಗಳನ್ನ ಅದೊಂದು ಮನೆಯವರಿಗೆ ತೋರಿಸಿದ್ರು. ಹೌದು ಸಾರ್, ಇದು ನಮ್ಮ ಮನೆ ಮಗಳದ್ದೇ ಕಿವಿಯೋಲೆ. ಮದುವೆಗೂ ಮುಂಚೆ ನಾನೇ ಕಾಲ್ಗೆಜ್ಜೆಯನ್ನ ತೆಗೆದುಕೊಟ್ಟಿದ್ದು, ಇದು ನಮ್ಮ ಮನೆ ಮಗಳದ್ದೇ ಅಂತ ಕಣ್ಣೀರಿಟ್ಟಿದ್ರು ಗುರುತು ಪತ್ತೆಯಾಗಿ ಕರೆಸಿದ್ದ ಆ ಹೆಣ್ಮಕ್ಳು. ಅಲ್ಲಿಗೆ ದೊಡ್ಡಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ವಾರದ ಹಿಂದೆ ದಾಖಲಾಗಿದ್ದ ಮಿಸ್ಸಿಂಗ್ ಕೇಸ್ನ ಹುಡುಗಿಯೇ ಅಲ್ಲಿ ಕೊಲೆಯಾಗಿದ್ದು, ಕಳೆಬರದ ದುಸ್ಥಿತಿಯಲ್ಲಿ ಪತ್ತೆಯಾಗಿದ್ದು ಅನ್ನೋದು ಆಲ್ಮೋಸ್ಟ್ ಪೊಲೀಸರಿಗೆ ಗೊತ್ತಾಯ್ತು. ಅಫ್ಕೋರ್ಸ್ ಅದು ನಿಜವೇ ಆಗಿತ್ತು. ಅಂದ ಹಾಗೆ ಮಿಸ್ಸಿಂಗ್ ಆಗಿ ಮರ್ಡರ್ ಆಗಿ ಕಳೆಬರದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು ವೀಣಾ ಅನ್ನೋ ಈ ಮುದ್ದು ಮುಖದ ಹುಡುಗಿ.
ಪ್ರಿಯ ವೀಕ್ಷಕರೇ, ವೀಣಾ ದೊಡ್ಡಬಳ್ಳಾಪುರದ ಅದೇ ಕರೇನಹಳ್ಳಿಯ ಹೆಣ್ಮಗಳು. ಮದುವೆಯಾಗಿ ಕೇವಲ ಎರಡು ವರ್ಷವಾಗಿತ್ತಷ್ಟೇ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಗಾರ್ಮೆಂಟ್ಸ್ ಕೆಲಸಕ್ಕೆ ಅಂತ ಹೋಗಿದ್ದ ವೀಣಾ ಮತ್ತೆ ಕಾಣ್ಲೇ ಇಲ್ಲ. ಮನೆ ಮಂದಿ ಎಲ್ಲ ಎಷ್ಟೇ ಹುಡುಕಾಡಿದ್ರೂ ಅವಳ ಸುಳಿವೇ ಇರಲಿಲ್ಲ. ಕಡೆಗೆ ದೊಡ್ಡಬಳ್ಳಾಪುರ ಪೊಲೀಸ್ ಸ್ಟೇಷನ್ನಲ್ಲಿ ಕಾಣೆಯಾದ ಬಗ್ಗೆ ದೂರು ದಾಖಲಾಗಿತ್ತು. ಕಾಣೆಯಾದ ಎಂಟು ದಿನದ ಬಳಿಕ ಅವಳು ಕೊಲೆಯಾಗಿರೋ ಆಘಾತಕಾರಿ ವಿಚಾರ ಬೆಳಕಿಗೆ ಬಂತು. ವೀಣಾಳನ್ನ ಕೊಂದ ಹಂತಕ ಯಾರು ಅಂತ ಪೊಲೀಸರು ಹುಡುಕಾಡೋದಕ್ಕೆ ಶುರುವಿಟ್ಕೊಂಡಿದ್ರು. ಅಷ್ಟರಲ್ಲಿ ಆ ಸುದ್ದಿ ಕೇಳಿ ಅದೇ ಕರೇನಹಳ್ಳಿ ಕಲ್ಪನಾ ಅನ್ನೋ ಹೆಣ್ಣು ಮಾಡಿಕೊಂಡಿದ್ದೆ ಸೂಸೈಡ್.
ಏನೇ ವಿಚಿತ್ರ, ಒಂದೇ ಊರಿನ ಇಬ್ಬರು ಹೆಣ್ಮಕ್ಳ ಸಾವು. ಒಬ್ಬಳು ಹುಡುಗಿ ನಿಗೂಢವಾಗಿ ಕೊಲೆಯಾಗಿದ್ರೆ ಮತ್ತೊಂದು ಹೆಣ್ಣು ಆ ಕೊಲೆ ಸುದ್ದಿ ಕೇಳಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ಲು. ಅದು ಯಾಕಾಗಿ, ಏನ ಸಂಬಂಧ? ಆ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ. ಒಂದು ಸ್ಮಾಲ್ ಬ್ರೇಕ್ ತಗೊಂಡು ವಾಪಸ್ ಬನ್ನಿ.
ಇದು Vistara news.
Welcome back. ಪೋರಿಯ ಕೊಲೆಗೂ ಆಂಟಿಯ ಆತ್ಮಹತ್ಯೆಗೂ ಖಂಡಿತ ಸಂಬಂಧ ಇದೆ. ಕೊಲೆಯ ಹಿಂದೆ ಒಂದು ದಾರುಣ ಕಥೆ ಇದೆ. ಆತ್ಮಹತ್ಯೆಯ ಹಿಂದೆ ಒಂದು ಪಲ್ಲಂಗ ಪುರಾಣ ಇದೆ. ಅವನೊಬ್ಬನ ಕಾಮದಾಟದಿಂದಾಗಿ ಕೊಲೆ ಮತ್ತು ಆತ್ಮಹತ್ಯೆ ನಡೆದು ಹೋಗಿದೆ. ಅಷ್ಟಕ್ಕೂ ಆ ಪಲ್ಲಂಗ ವೀರ ಯಾರು ಗೊತ್ತಾ?
ಮೇ ಎರಡರಂದು ದೊಡ್ಡಬಳ್ಳಾಪುರದ ತೂಬಗೆರೆ ಹೋಬಳಿ ನಾರಸಿಂಹನಹಳ್ಳಿ ಅರಣ್ಯ ಪ್ರದೇಶದಲ್ಲಿ ದೊರೆತ ಅಪರಿಚಿತ ಮಹಿಳೆ ಶವದ ಜಾಗದಲ್ಲಿ ಸಿಕ್ಕಂತ ಕಾಲ್ಗೆಜ್ಜೆ, ಕಿವಿಯೋಲೆ, ಕಾಲುಂಗುರ ಹಾಗೂ ಚಪ್ಪಲಿಯ ಭಾಗ ಆಕೆಯ ಗುರುತು ಪತ್ತೆ ಹಚ್ಚೋದಕ್ಕೆ ನೆರವಾಯಿತು. ಅದು ಕೊಲೆ ಅನ್ನೋದು ನೋಡ್ದಾಗ್ಲೇ ಗೊತ್ತಾಗಿತ್ತು. ಕಳೆಬರ ಪತ್ತೆಯಾದ ಒಂದೇ ದಿನಕ್ಕೆ ಆ ಫಾರೆಸ್ಟ್ ನಲ್ಲಿ ನಿಗೂಢವಾಗಿ ಕೊಲೆಯಾದ ಹೆಣ್ಣು ಯಾರು ಅಂತಲೂ ಪೊಲೀಸರು ಪತ್ತೆ ಹಚ್ಚಿದ್ರು. ಬೆಳ್ಳಿ ಕಾಲುಂಗುರ, ಕಾಲ್ಗೆಜ್ಜೆ, ಕಿವಿಯೋಲೆಗಳಿಂದ ಅದು ಕರೇನಹಳ್ಳಿಯ ಹೆಣ್ಮಗಳು ವೀಣಾ ಅನ್ನೋದು ಗುರುತು ಪತ್ತೆಯಾಗಿತ್ತು. ಸೊ ವೀಣಾ ಅನ್ನೋ ಇಪ್ಪತ್ತೆರಡು ವರ್ಷದ ಹೆಣ್ಮಗಳೇ ಕೊಲೆಯಾಗಿರೋದು ಅಂತ ಗೊತ್ತಾದ ಒಂದೇ ದಿನಕ್ಕೆ ಹಂತಕರನ್ನ ಕೂಡ ಹೆಡೆಮುರಿ ಕಟ್ಟಿ ಎತ್ತಾಕೊಂಡು ಬಂದಿತ್ತು Doddaballapura rural police station inspector Sadiq Pasha and team. ಈ ಮಾಸ್ಕ್ ಮ್ಯಾನೇ ನೋಡಿ ಆ ಹಂತಕ.
ಪ್ರಿಯ ವೀಕ್ಷಕರೇ, ಯಾರೀ ಮುಸುಕುಧಾರಿ? ಹೇಗಿದೆ ಇವನ ಮುಖಾರವಿಂದ? ಇವನ ನಾಮಧೇಯ ಏನು? ಯಾಕಾಗಿ ಆ ಕಿರಿ ವಯಸ್ಸಿನ ಹೆಣ್ಮಗಳನ್ನ ಕೊಂದಿದ್ದು ಅನ್ನೋದನ್ನ ಇನ್ನು ಸ್ವಲ್ಪ ಹೊತ್ತಲ್ಲೇ ಹೇಳ್ತೀವಿ. ಅದಕ್ಕೂ ಮುನ್ನ ವೀಣಾ ಅನ್ನೋ ನತದೃಷ್ಟಿಯ ಬಗ್ಗೆ ಒಂದಷ್ಟು ವಿಚಾರ ಹೇಳ್ಬಿಡ್ತೀವಿ ಕೇಳಿ. ಇವಳ ಅಸಲಿ ಸ್ಟೋರಿ ಶುರುವಾಗೋದು ಮಾಂಗಲ್ಯಂ ತಂತು ನಾನೇನ ಮೊಳಗಿದ್ದ ಅವಳ ಸಿಂಪಲ್ ಮ್ಯಾರೇಜ್ನಿಂದ. ವೀಣಾಗೆ ಸುಮಾರು ಎರಡು ವರ್ಷದ ಹಿಂದೆಯಷ್ಟೇ ಮದುವೆ ಆಗಿತ್ತು. ಈ ಹುಡುಗಿ ಹೈಸ್ಕೂಲ್ ವರೆಗಷ್ಟೇ ಓದ್ಕೊಂಡಿದ್ಲು. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಇಲ್ಲದ ಅನಾಥೆ ಈಕೆ. ಎಂಟು ವರ್ಷವಿದ್ದಾಗ್ಲಿಂದಲೂ ಸೋದರತ್ತೆಯ ಮನೆಯಲ್ಲೇ ಬೆಳೆದಿದ್ಲು. ಅವರೇ ಗಂಡು ನೋಡಿ ಸಿಂಪಲ್ ಆಗಿ ಮದ್ವೆ ಕೂಡ ಮಾಡಿಸಿದ್ರು. ಹುಡುಗಿಗೆ ಸಣ್ಣ ಅನ್ಸಿದ್ರು ಆ ಶೋಕಿವಾಲ ವೀಣಾಳನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡ. ದೇವಸ್ಥಾನವೊಂದರಲ್ಲಿ ಸಂಪ್ರದಾಯಬದ್ಧವಾಗಿ ಸಿಂಪಲ್ ಆಗಿ ನಡೆದಿತ್ತು ಆ ಮದುವೆ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಗಾರ್ಮೆಂಟ್ಸ್ಗೆ ಹೋಗಿದ್ದ ವೀಣಾ ರಾತ್ರಿ ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಗಂಡ ಕೆಲ್ಸ ಮುಗಿಸ್ಕೊಂಡು ಬಂದ್ರು ವೀಣಾ ಕಂಡಿರ್ಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ರು ಅವಳ ಸುಳಿವು ಸಿಗಲಿಲ್ಲ. ಒಂದು ದಿನ, ಎರಡು ದಿನ, ಮೂರ್ ದಿನ ಕಳೆದ್ರೂ ಕೂಡ ವೀಣಾ ಸುಳಿವೇ ಸಿಗದಿದ್ದ ಕಾರಣಕ್ಕೆ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಯಿತು. ಆದ್ರೆ ಸತ್ಯ ಏನಂದ್ರೆ ವೀಣಾ ನಾಪತ್ತೆಯಾದ ದಿನವೇ ಕೊಲೆಯಾಗಿ ಹೋಗಿದ್ಲು. ಸೊ ಕಂಪ್ಲೇಂಟ್ ದಾಖಲಾಗಿ ವಾರದ ನಂತರ ಆ ಕಾಡಲ್ಲಿ ಹೆಣ್ಣಿನ ಕಳೇಬರ ಸಿಕ್ಕಾಗ ಸಂಶಯದ ಮೇಲೆ ಮಿಸ್ಸಿಂಗ್ ಆಗಿದ್ದವಳೇ ಕೊಲೆಯಾಗಿರಬಹುದು ಅಂತ ಪೊಲೀಸರು ಇನ್ವೆಸ್ಟಿಗೇಷನ್ ಶುರು ಮಾಡಿದಾಗ ಒಂದೇ ಒಂದು ದಿನಕ್ಕೆ ವೀಣಾಳನ್ನ ಕೊಂದ ಆ ಹಂತಕ ತಗಲಾಕೊಂಡಿದ್ದ. ಅಂದ ಹಾಗೆ ಆ ಮುಸುಕುದಾರಿ ಮತ್ಯಾರೋ ಅಲ್ಲ, ವೀಣಾಳ ಮುದ್ದಿನ ಗಂಡ ಈ ರವಿಚಂದ್ರ. ಹೌದು, ವೀಣಾಳನ್ನ ಕೈ ಹಿಡಿದಿದ್ದವನೇ ಆಗಿದ್ದ ಅಸಲಿ ಹಂತಕ. ಹೆಂಡ್ತಿನ ಕೊಂದು ಬಂದವನು ಹೇಗೆಲ್ಲ ನವರಂಗಿ ನಾಟಕ ಆಡಿದ್ದ, ಹೇಗೆ ಕೊಂದ ಅನ್ನೋದನ್ನ ಹೇಳ್ತೀವಿ ಕೇಳಿ. ವೀಣಾ ಗಾರ್ಮೆಂಟ್ಸ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ಲು. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಇವನೇ ಹೋಗಿ ಹೆಂಡ್ತಿನ ಬೈಕ್ ಹತ್ತಿಸ್ಕೊಂಡು ಕರ್ಕೊಂಡೋಗಿದ್ದ. ಆಗ ಕತ್ತಲು ಕವಿಯುತ್ತಿತ್ತು. ಆ ಕತ್ತಲಲ್ಲಿ ಸದ್ದಿಲ್ಲದೆ ಹಂತಕ ರವಿಚಂದ್ರನ ಒಳಗೆ ಸೇರಿಕೊಂಡಿದ್ದ. ನಾರಸಿಂಹನಹಳ್ಳಿ ಕಾಡುದಾರಿ ಹತ್ರ ಬಂದಾಗ ಬೈಕ್ ನಿಲ್ಸಿ ಹೆಂಡತಿ ಜೊತೆ ಜಗಳ ಶುರು ಮಾಡ್ದ. ಆಗ ಅವಳ ಕತ್ತು ಹಿಸುಕಿ ಹತ್ಯೆ ಮಾಡ್ಬಿಟ್ಟ. ಸಾಕ್ಷಿ ನಾಶ ಮಾಡೋದಕ್ಕೆ ಬೈಕ್ನಿಂದ ಪೆಟ್ರೋಲ್ ತೆಗೆದು ಶವವನ್ನ ಸುಟ್ಟಾಕಿ ಸೈಲೆಂಟ್ ಆಗಿ ಊರ್ ಸೇರ್ಕೊಂಡ.
ಇವನು ಹೇಳೋ ಪ್ರಕಾರವಾಗಿ ಎರಡು ಕೈಯಿಂದ ಕತ್ತಿಸ್ಬಿಟ್ಟು ಆ ಕತ್ತಿಸಿದ ತಕ್ಷಣ ಒದ್ದಾಡಿದಾಳೆ, ಒದ್ದಾಡಿ ನೆಲಕ್ಕೆ ಬಿದ್ದಿದ್ದಾಳೆ. ಇವನಿಗೆ ಗಾಬರಿಯಾಗಿ ಆನಂತರ ಆಕೆ ಸತ್ತದ್ದು ಕನ್ಫರ್ಮ್ ಮಾಡಿಕೊಂಡು ಪೊಲೀಸ್ ಅವ್ರಿಗೆ ಹೆಂಗೂ ಸಿಕ್ಕಾಕೊಂತೀನಿ ಅಂತ ಬೆಂಕಿ ಹಚ್ಚಿ, ಪೆಟ್ರೋಲ್ ಬಳಸಿ ಬೆಂಕಿ ಹಚ್ಚಿ ಸಾಯಿಸಿದ್ದಾನೆ.
ಈಗ ಕೊಲೆ ಮಾಡಿದ ನಂತರ ಇವಾಗ ಎಸ್ಕೇಪ್ ಆಗಿದ್ದ ಅಥವಾ ಊರಲ್ಲಿ ಉಳ್ಕೊಂಡಿದ್ದ ಸರ್?
ಇವನು ಆರಾಮಾಗಿ ಕಂಪ್ಲೇಂಟ್ ಕೊಡಕ್ ಬಂದಿದ್ದ. ಇಲ್ಲಿ ಕಂಪ್ಲೇಂಟು ನನ್ನ ಹೆಂಡತಿ ಕಾಣೆಯಾಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಡಕ್ ಬಂದ. ಆನಂತರ ಒಂದು ನಾಲ್ಕೈದು ದಿನ ಸುತ್ತಾಡ್ಕೊಂಡು ಆಮೇಲೆ ಧೈರ್ಯವಾಗಿದ್ದ ಅವನು. ಮಹಿಳಾ ಠಾಣೆಯಲ್ಲಿ ದೂರ ಆಗಿದ್ದೆ ಇಪ್ಪತ್ತೈದನೇ ತಾರೀಕು. ದೂರ ಆದ್ಮೇಲೆ ನೀರು ನಮ್ಗೇನು ಇದು ಮಾಡಲ್ಲ ಬಿಡು, ಮರ್ತೋಗ್ತಾರೆ, ಕಾಡಲ್ಲಿ ಇದಾಗಿರೋದು ಅಂತ ಅವನು ಮರ್ತಿದ್ದ ಅವನು.
ಅದೇ ರಾತ್ರಿ ಮನೆಗೆ ಬಂದವನು ತನಗೇನೂ ಗೊತ್ತೇ ಇಲ್ಲ ಅನ್ನುವಂತೆ ಅಕ್ಕ ಪಕ್ಕದ ಮನೆಗಳತ್ರ ಹೋಗಿ ವೀಣಾ ಇದ್ದಾಳ ಅಂತ ಕೇಳಿದ್ದ. ರಾತ್ರಿ ಹತ್ತು ಗಂಟೆಗೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹೋಗಿ ಹೆಂಡತಿ ಕಾಣೆಯಾಗಿರೋ ಬಗ್ಗೆ ದೂರು ಕೊಡೋದಕ್ಕೆ ಬಂದಿದ್ದ. ಗ್ರಾಮಾಂತರ ಠಾಣೆ ಪೊಲೀಸರು ಮಹಿಳಾ ಠಾಣೆಗೆ ದೂರು ನೀಡುವಂತೆ ಹೇಳಿದ್ರು. ಆದ್ರೆ ರಾತ್ರಿ ಚಿಕನ್ ಮಾಡ್ಕೊಂಡು ತಿಂದವನು ಬೆಳಗಾಗೋ ಹೊತ್ತಿಗೆ ತನ್ನ ಹೆಂಡತಿ ಯಾವನ್ ಜೊತೆನ ಓಡೋದ್ಲು ಅಂತ ಊರೆಲ್ಲ ಪುಕಾರು ಎಬ್ಬಿಸ್ತ. ಮೂರು ದಿನದ ನಂತರ ಬಲವಂತವಾಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಮತ್ತೆ ಹೆಂಡತಿ ಓಡೋದ ಕತೆಯನ್ನ ಎಲ್ಲಾ ಕಡೆ ಹೇಳ್ಕೊಂಡು ಓಡಾಡಿದ್ದ.
ಫ್ಯಾಕ್ಟ್ರಿಗೆ ಹೋದ್ಲು. ಹೋಗ್ಬಿಟ್ಟು ಮತ್ತೆ ಸಾಯಂಕಾಲ ಬಂದಿಲ್ಲ ಅಂತ ಗಂಡ ನಮ್ಗೆ ಒಂದ್ ಹತ್ತು ಗಂಟೆ ಹಂಗ್ ಬಂದು ಹೇಳ್ದ, ಫೋನ್ ಮಾಡಿದ್ದ. ನಾವು ಬಂದಿಲ್ಲ ಅಂತ ಹೇಳಿದ್ವಿ. ಮತ್ತೆ ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟವನಂತೆ. ಏನು ಮತ್ತೆ ನಮ್ಮನ್ನು ಜೊತೆ ಕೂಗ್ದ. ನಾವು ಬಂದ್ವಿ ಸ್ಟೇಷನ್ಗೆ, ಇಬ್ರು ಜೊತೆಗೆ ಇದ್ವಿ, ಕಂಪ್ಲೇಂಟು ಕೊಟ್ವಿ. ಅವಾಗೂ ಅವನೇನು ನಮ್ಮ ಹತ್ರ ಬಾಯಿ ಬಿಡ್ಲಿಲ್ಲ, ನಾನು ಸಾಯಿಸಿದ್ದೀನಿ ಏನು ಹೇಳಕ್ಕೂ ಹೋಗ್ಲಿಲ್ಲ. ಮಾಮೂಲಿಯಾಗಿ ನಮ್ ಜೊತೆ ಮಾತಾಡ್ಕೊಂಡೇ ಇದ್ದ. ಮತ್ತೆ ತಿರ್ಗಾ ನೆಕ್ಸ್ಟ್ ಒನ್ ವೀಕ್ ಬಿಟ್ಕೊಂಡ್ ಬಂದ್ವಿ ಸೋಮವಾರ. ಅವಾಗ ಬಂದು ಸ್ಟೇಷನ್ ಅಲ್ಲಿ ನೋಡಿದ್ರೆ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಮಾಡಿಸ್ಬೇಕು ಅಂತ ಬಂದ್ವಿ. ಅವತ್ತಿನ ದಿವಸನೂ ಅವನು ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಮಾಡ್ಸಕ್ ಬಿಡ್ಲಿಲ್ಲ. ಬುಧವಾರ ಬರೋಣ ನಡೀರಿ ನಡೀರಿ ಅಂದ. ಆದ್ರೂ ಬಲವಂತವಾಗಿ ನಾನು ಮಾಡಿಸ್ಬಿಟ್ಟೆ, ಎಫ್ ಐ ಆರ್ ಫೈಲ್ ಮಾಡಿಸಿದ್ವಿ. ಮತ್ತೆ ಎಲ್ಲ ಫೋಟೋಸ್ ಎಲ್ಲ ಕೊಟ್ಟ. ನಮ್ಮ ಹತ್ರ ಹತ್ತು ಗಂಟೆಯಲ್ಲಿ ಫೋನ್ ಮಾಡ್ಬಿಟ್ಟು ಕಾಣಿಸ್ತಾ ಇಲ್ಲ, ನಿಮ್ಮನೆಗೆ ಏನಾದ್ರು ಬಂದಿದ್ದಾಳ, ಯಾರ ಜೊತೆನೂ ಓಡೋದಂಗವಳೆ ಅಂತ ಸುಮ್ನೆ ಎಲ್ರಿಗೂ ರಿಲೇಷನ್ಗಳಿಗೆಲ್ಲ ಪುಕಾರಿ ಎಬ್ಬರಿಸ್ಬಿಟ್ಟವನೆ ಸರ್.
ಹೀಗಿರ್ಬೇಕಾದ್ರೆ ಒಂದು ವಾರದ ನಂತರ ನಾರಸಿಂಹನ ಹಳ್ಳಿಯ ಅರಣ್ಯ ಪ್ರದೇಶದಲ್ಲಿ ಸುಟ್ಟು ಕರಕಲಾಗಿರೋ ಅಪರಿಚಿತ ಮಹಿಳೆಯ ಕಳೆಬರ ಪತ್ತೆಯಾಗಿತ್ತು. ಆಗ ಪೊಲೀಸರಿಗೆ ತಕ್ಷಣಕ್ಕೆ ಬಂದ ಅನುಮಾನ ಮಿಸ್ಸಿಂಗ್ ಕೇಸ್ನ ಹುಡುಗಿಯೇ ಇಲ್ಲಿ ಕೊಲೆಯಾಗಿರೋ ಬಗ್ಗೆ. ಸೊ ವೀಣಾಳ ಗಂಡ ರವಿಚಂದ್ರನನ್ನ ಕರೆಸಿ ಕಾಲುಂಗ್ರ ಗೆಜ್ಜೆ ತೋರಿಸಿದಾಗ ಇದು ನನ್ನ ಹೆಂಡತಿದು ಅಲ್ಲ ಅಂತ ಡೌ ಮಾಡಿದ್ದ. ಆದ್ರೆ ಅವರ ಸೋದರತ್ತೆ ಇದು ನಮ್ಮ ವೀಣಾ ಅತ್ತೆ, ಮದುವೆ ಟೈಮ್ನಲ್ಲಿ ನಾವೇ ಕೊಡ್ಸಿದ್ದು ಅಂತ ಹೇಳಿದ್ರು. ಪೊಲೀಸರಿಗೆ ಅಷ್ಟು ಸಾಕಾಗಿತ್ತು. ಕಂಪ್ಲೇಂಟ್ ಕೊಟ್ಟಿದ್ದ ರವಿಚಂದ್ರನನ್ನ ಎತ್ತಾಕೊಂಡು ಬಂದು ರೂಬ್ದಾಗ ಕೊಲೆ ಸತ್ಯ ಬೆಳಕಿಗೆ ಬಂದಿತ್ತು.
ಅಲ್ಗೂ ಏನ್ ನಮ್ ಜೊತೆನೆ ಇದ್ದ, ನಮ್ ಜೊತೆನೆ ಓಡಾಡ್ತಾನೆ ಇದ್ದ. ಅವತ್ತಿನ ದಿವಸ ಸರ್ ಕರ್ಸಿದ್ರಲ್ಲ, ಅವಾಗ ಫಸ್ಟ್ ನಮ್ಗೆ ತೋರ್ಸಿದ್ದು ಎಲ್ಲ ಬಾಡಿ ಇದು ಎಲ್ಲ ಸಿಕ್ಕಿರೋ ಐಟಮ್ಸ್ ಎಲ್ಲ ನಮ್ಗೆ ತೋರ್ಸಿದ್ರು. ಅಲ್ಗೂ ಎಲ್ಲ ನೋಡ್ತಾ ಇದ್ದ. ನನ್ ಹೆಂಡ್ತಿನೇ ಅಲ್ಲ, ತಿರ್ಗಾ ವಿಡಿಯೋ ತರ್ಸಿದ್ರು ಮದ್ವೆದು, ಅದ್ರಾಗೆ ಕಾಲ್ಗೆಜ್ಜೆದೆಲ್ಲ ಫೋಟೋಗಳೆಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದ. ಅದು ಗುರ್ತು ಹಿಡಿಬಾರ್ದು ಅನ್ನೋ ಲೆಕ್ಕಕ್ಕೆ ಡಿಲೀಟ್ ಮಾಡ್ಬಿಟ್ಟಿದ್ದ ಎಲ್ಲ.
ಹೀಗೆ ಹೆಂಡತಿಯನ್ನ ಕೊಲೆ ಮಾಡಿ ನಾಟಕ ಆಡಿದ್ದ ರವಿಚಂದ್ರನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾದ ಕೂಡಲೇ ಊರಲ್ಲಿ ಮತ್ತೊಬ್ಳು ಹೆಣ್ಮಗಳು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡೇ ಬಿಟ್ಟಿದ್ಲು. ಆ ಆತ್ಮಹತ್ಯೆಯ ಹಿಂದಿತ್ತೋ ರವಿಚಂದ್ರನ ರಂಗಿನಾಟ. ಅಂದ ಹಾಗೆ ಆ ಆಂಟಿ ಈಕೆಯೇ ನೋಡಿ, ಹೆಸರು ಕಲ್ಪನಾ.
ಹೌದು, ರವಿಚಂದ್ರನ ರಂಗಿನಾಟಕ್ಕೆ ಕೊಲೆ ನಡೆದು ಹೋಗಿದೆ. ಇನ್ನೊಬ್ಬಳು ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆ ಮನೆ ಹಾಳು ಕಥೆ ಏನು ಅಂತ ನೋಡೋಣ. ಮತ್ತೊಂದು ಶಾರ್ಟ್ ಬ್ರೇಕ್ ತಗೊಂಡು ವಾಪಸ್ ಬನ್ನಿ.
ರಂಗಿನಾಟ, ನವರಂಗಿಯಾಟ, ಕಾಮದಾಟ ಏನಾದ್ರೂ ಅಂದ್ಕೊಳ್ಳಿ, ವೀಣಾ ಅನ್ನೋ ಅಮಾಯಕ ಹೆಣ್ಮಗಳ ಹತ್ಯೆಯ ಹಿಂದೆ ಗಂಡ ಮತ್ತು ಪಕ್ಕದ ಮನೆ ಆಂಟಿಯ ಹಸಿ ಬಿಸಿ ಆಟ ಖಂಡಿತ ಇತ್ತು. ಆಂಟಿಗಾಗಿ ಇನ್ನೂ ಸಣ್ಣ ಪ್ರಾಯದ ಪತ್ನಿಯನ್ನ ಕೊಂದೇ ಹಾಕಿದ್ದ ಪಾಪಿ. ಅಷ್ಟಕ್ಕೂ ಕಲ್ಪನಾ ಆಂಟಿ ಸೂಸೈಡ್ ಮಾಡ್ಕೊಂಡಿದ್ ಯಾಕೆ ಗೊತ್ತಾ?
ಇನ್ನೂ ಸಣ್ಣ ಪ್ರಾಯದ ವೀಣಾಳನ್ನ ಎರಡು ವರ್ಷದ ಹಿಂದೆ ಮದುವೆ ಮಾಡ್ಕೊಂಡಿದ್ದ ರವಿಚಂದ್ರ. ಆದ್ರೆ ಅದಕ್ಕೂ ಮೊದಲಿನಿಂದಲೂ ಇವನು ಬೇಲಿ ಹಾರೋ ಗೂಳಿಯಾಗಿದ್ದ. ಅದರಲ್ಲೂ ರವಿಚಂದ್ರ ಆಗಾಗ ಕಾಂಪೌಂಡ್ ಹಾರ್ತಾ ಇದ್ದದ್ದು ಪಕ್ಕದ ಮನೆ ಕಲ್ಪನಾ ಆಂಟಿಯ ಮನೆಗೆ. ಅಂದ್ರೆ ಮದುವೆಗೂ ಮುಂಚಿನಿಂದಲೂ ನಡೀತಾ ಇತ್ತಂತೆ ರವಿಚಂದ್ರ ಮತ್ತು ಕಲ್ಪನಾ ಆಂಟಿಯ ಲವ್ವಿ ಡವ್ವಿ. ಆಂಟಿ ಗಂಡ ಹೆವಿ ಟ್ರಕ್ ಡ್ರೈವರ್ ಆಗಿದ್ದ. ಒಂದು ಸಲ ಹೊರಟ್ರೆ ಮತ್ತೆ ಒಂದೂವರೆ ತಿಂಗಳು ಮನೆಗೆ ಬರ್ತಾ ಇರ್ಲಿಲ್ಲ. ಆಗ ಇಬ್ಬರ ನಡುವೆ ಶುರುವಾಗಿತ್ತು ಹಸಿಬಿಸಿ ಸಂಬಂಧ. ರವಿಚಂದ್ರ ಪರಸ್ತ್ರೀಯೊಂದಿಗೆ ಅನೈತಿಕ ಸಂಬಂಧ ಇರಿಸಿಕೊಂಡಿದ್ದ ವಿಷಯ ವೀಣಾಳಿಗೆ ಗೊತ್ತಾಗೋಗಿತ್ತು. ಇದೇ ವಿಚಾರವಾಗಿ ಗಂಡ ಹೆಂಡತಿ ನಡುವೆ ನಿತ್ಯ ಗಲಾಟೆ ಆಗ್ತಾ ಇತ್ತು. ನ್ಯಾಯ ಪಂಚಾಯತಿಯೂ ನಡೆದಿತ್ತು. ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿತ್ತು. ಆದ್ರೆ ಆಂಟಿ ಸಹವಾಸ ಬಿಡೋದಕ್ಕೆ ತಯಾರಿರಲಿಲ್ಲ ರಸಿಕ ರವಿಚಂದ್ರ. ಒಂದಷ್ಟು ದಿನ ತೆಪ್ಪಗಿದ್ದು ಮತ್ತದೇ ಸುಖಕ್ಕಾಗಿ ಮಧ್ಯರಾತ್ರಿ ಹೆಂಡತಿ ಮಲಗಿದ ಮೇಲೆ ರೂಮಿಗೆ ಬೀಗ ಹಾಕೊಂಡು ಆಂಟಿ ಮನೆ ಸೇರ್ಕೊಳ್ತಿದ್ದ. ಕಳ್ಳ ಬೆಕ್ಕಿನ ತರಹ ಕದ್ದು ಮುಚ್ಚಿ ಹಾಲ್ ಕುಡಿಯೋಕೆ. ರವಿಚಂದ್ರನೇನೋ ಆಂಟಿಯನ್ನ ಬಿಡೋ ಮಾತೇ ಇಲ್ಲ ಅಂತಿದ್ದ. ಕಲ್ಪನಾ ಆಂಟಿ ಏನೋ ತಮ್ಮ ನನ್ನ ತಮ್ಮ ಅಂತ ಹೇಳ್ಕೊಂಡು ಮತ್ತದೇ ಚಾಳಿ ಮುಂದುವರಿಸಿದ್ಲಂತೆ.
ಅಕ್ರಮ ಸಂಬಂಧ ಇಕ್ಕೊಂಡಿದ್ನಂತೆ. ಅಲ್ಗೂ ಆ ಹುಡ್ಗಿ ಎಲ್ ಯಾವಾಗೂ ಹೇಳ್ತಾ ಇದ್ಲು ನಮ್ಮ ಹತ್ರ. ನಾವು ಏನು ಅಲ್ಗೂ ಬೈತಾ ಇದ್ವಿ, ಅಲ್ಲಿ ಎಲ್ಲ ಜಗಳಗಳೆಲ್ಲ ಆಗಿತ್ತು. ಮತ್ತೆ ಆ ಹುಡ್ಗಿನೂ ಸರೋಗಿಲ್ಲ, ಆ ಇಕ್ಕೊಂಡಿದ್ಲಲ್ಲ ಅವಳು ಎಷ್ಟ ಹೆಂಗಂದ್ರಂಗೆ ನನ್ ತಮ್ಮ ನನ್ ತಮ್ಮ ಅನ್ಬಿಟ್ಟೆ ಇವತ್ತು ಈ ಹುಡ್ಗಿ ಸಂಸಾರನೇ ಆಳ್ಬಿ ಹಾಳ್ ಮಾಡ್ಬಿಟ್ಟವಳೆ. ಅವನಿಗೆ ಜೀವಾವಧಿ ಶಿಕ್ಷೆ ಅಂತೂ ಆಗ್ಲೇಬೇಕು ಸರ್.
ಆಕೆನೂ ಡೆತ್ ಆಗಿದ್ದಾಳೆ ಈಗ.
ಆಕೆನೂ ಡೆತ್ ಆಗಿದ್ದಾಳೆ. ಆಕೆಗೂ ಒಂದ್ ಹೆಣ್ಮಗು ಇದೆ. ಆದ್ರೂ ಎಷ್ಟು ಸರಿ ಹೇಳಿದ್ರು ಆ ಹುಡ್ಗಿ ಕೇಳಿಲ್ಲ. ಅವು ಯಮ್ಮಂಗೂ ಹೇಳಿದ್ದೀವಿ, ಹಿಂಗೆಲ್ಲ ಬೇಡ, ಒಬ್ರು ಇಬ್ಬ ಒಬ್ರು ಸಂಸಾರ ಸಂಸಾರ ಹಾಳ್ ಮಾಡ್ಬೇಡ್ರಿ ಅಂತ ಹೇಳ್ತಾನೆ ಇದ್ವಿ ನಾವು. ಆದ್ರೂ ಕೇಳಿಲ್ಲ ಅವರು. ಆದ್ರೂ ನನ್ ತಮ್ಮ ನನ್ ತಮ್ಮ ನನ್ ತಮ್ಮ ಅನ್ಕೊಂಡೆ ಇವತ್ತು ಈ ಹುಡ್ಗಿ ಸಂಸಾರಕ್ಕೆ ಕೊಳ್ಳಿ ಇಟ್ಬಿಟ್ಲು. ಅವಳ ಕಾರಣದಿಂದಾನೇ ಇವಳು ಸಾ ಇವಳನ್ನ ಸಾಯಿಸ್ಬಿಟ್ಟಿರೋದ್ ಗಂಡ.
ಈ ನಡುವೆ ಕೊಲೆ ಆರೋಪಿ ರವಿಚಂದ್ರನಿಗೆ ಹರ್ನಿಯಾ ಆಪರೇಷನ್ ಆಗಿತ್ತು. ಲೈಂಗಿಕ ಕ್ರಿಯೆಯಲ್ಲಿ ಒಂದಷ್ಟು ದಿನ ತೊಡಗಬಾರದು ಅಂತ ಡಾಕ್ಟರ್ ಸಲಹೆ ನೀಡಿದ್ರಂತೆ. ಆಗ ಇನ್ನೇನ್ ಮಾಡೋದು ಅಂತ ಹೆಂಡತಿ ಮೇಲೆ ಸದಾ ಅನುಮಾನ ಪಡೋದಕ್ಕೆ ಶುರು ಮಾಡಿದ್ದಂತೆ. ಹೆಂಡತಿಯ ಮೊಬೈಲ್ ಚೆಕ್ ಮಾಡೋದು, ಅವಳನ್ನ ಫಾಲೋ ಮಾಡೋದು, ಡೌಟ್ ಪಡೋದು ಮಾಡ್ತಿದ್ದ. ಇವನು ಮಾತ್ರ ಮಾಡಬಾರದು ಮಾಡ್ತಿದ್ದ, ಆದ್ರೆ ಹೆಂಡತಿ ಮೇಲೆ ಅನುಮಾನ ಪಡ್ತಿದ್ದ.
ಸೊ ನಮ್ಮ ತನಿಖೆ ಮಾಡ್ತಾ ಇರಬೇಕಾದ್ರೆ ನಮ್ಗೆ ಇನ್ನೊಂದು ಘಟನೆ ಬೆಳಕಿಗೆ ಬರ್ತದೆ. ಅದೇನಂತಂದ್ರೆ, ಇವನಿಗೆ ಒಂದು ಅನೈತಿಕ ಸಂಬಂಧ ಸಂಬಂಧ ಇತ್ತು, ಅಕ್ರಮ ಸಂಬಂಧ ಇತ್ತು. ಪಕ್ಕದ ಮನೆ ಒಬ್ಬ ಹೆಂಗಸಿನ ಜೊತೆ ಸಂಬಂಧ ಇತ್ತು. ಆ ಸಂಬಂಧವಾಗಿ ಈ ಹೆಂಡತಿನ ಮುಗಿಸ್ಬಿಟ್ರೆ ಇವನು ಆಕೆಗೆ ವಿಚಾರ ಗೊತ್ತಾಗಿತ್ತು, ಇದನ್ನು ಮುಗಿಸ್ಬೋದು ಅಂತ ಆಕೆನೂ ಸಹ ಅವನು ಅಕ್ರಮ ಸಂಬಂಧದ ಕಾರಣದಿಂದ ತನ್ನ ಹೆಂಡತಿನ ಕೊಲೆ ಮಾಡಿರ್ತಾನೆ. ಆ ಇದು ವಿಚಾರ ತಿಳಿದಾಗಿ ಪೊಲೀಸವರು ಒಂದು ಒಂದು ಎನ್ಕ್ವೈರಿ ಕರೆಸ್ತಾರೆ ಅಂತ ಒಂದು ಭಯದಿಂದ ಆಕೆ ಸಹ ಇವತ್ತಿನ ದಿನ ಬೆಳಗ್ಗೆ ಆ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ.
ಇನ್ನೂ ಉಪಯೋಗ ಇಲ್ಲ, ಇದನ್ನ ಹೀಗೆ ಬಿಟ್ರೆ ನನಗ್ ತೊಂದ್ರೆ ಅಂತ ಭಾವಿಸಿ ಹೆಂಡತಿಯನ್ನ ಮುಗ್ಸೋಕೆ ರವಿ ಸಂಚು ರೂಪಿಸಿದ್ದ. ಅದರಂತೆ ಮಾಡಿದ್ದು ವೀಣಾಳ ಮರ್ಡರ್. ತಾನು ಸಿಕ್ಕಿ ಬೀಳಲ್ಲ ಅಂತ ಗೆದ್ದವನನ್ನ ಅವನ ಕರ್ಮ ಹಿಡ್ಕೊಂಡಿತ್ತು. ಯಾವಾಗ ರವಿಚಂದ್ರ ಹೆಂಡತಿನ ಕೊಲೆ ಮಾಡಿದ್ದಾನೆ, ಅದು ಕೂಡ ನನ್ ಸಲುವಾಗಿ, ಇದೀಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಇನ್ನು ನನ್ ಕತೆ ಏನು ಅನ್ನೋ ಭಯದಿಂದಲೋ ಇಲ್ಲ ಮತ್ಯಾವ ಕಾರಣಕ್ಕೋ ಏನೋ ಕತೆನೋ, ಕಲ್ಪನಾ ಆಂಟಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು. ಅತ್ತ ಪೊಲೀಸರು ಸ್ಥಳ ಮಹಜರಿಗೆ ಆರೋಪಿ ರವಿಚಂದ್ರನನ್ನ ಕರ್ಕೊಂಡು ಹೋಗ್ತಿದ್ರೆ ಇತ್ತ ಆಂಟಿಯ ಶವ ಅವನಿಗೆ ಎದುರಾಗಿತ್ತು. ಬಹುಶಃ ಆ ಕ್ಷಣ ಅವರ ಪಾಪ ಕರ್ಮಗಳೆಲ್ಲ ಕಣ್ಮುಂದೆ ಬಂದ ಹಾಗೆ ಅನಿಸಿರ್ಬೇಕು ಅಲ್ವಾ?
ನಾವು ಸಾಕಷ್ಟು ಸಲ ಹೇಳ್ತಾನೆ ಇರ್ತೀವಿ, ಹಸಿ ಬಿಸಿ ಅಕ್ರಮ ನಿಖರ ಜನಪರ.